ನಮಸ್ಕಾರ ಸ್ನೇಹಿತರ, PM ಕಿಸಾನ್ ಯೋಜನೆಯಲ್ಲಿ ಇರ್ತಕ್ಕಂತಹ ಎಲ್ಲ ರೈತರಿಗೆ, ಫಲಾನುಭವಿಗಳಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಹೌದು ಸ್ನೇಹಿತರ, ಇಂದು PM ಕಿಸಾನ್ ಯೋಜನೆಯ 20ನೇ ಕಂತಿನ ಹಣ ನಿಮ್ಮ ಖಾತೆಗಳಿಗೆ DBT treasury ಮುಖಾಂತರ ನೇರವಾಗಿ 2000 ಕ್ರೆಡಿಟ್ ಆಗ್ತಾ ಇದೆ. ಹಾಗಾದ್ರೆ ಎಂತಹ ರೈತರಿಗೆ ಕ್ರೆಡಿಟ್ ಆಗ್ತಾ ಇದೆ? ಇನ್ನು ಬಹಳಷ್ಟು ಅಂದ್ರೆ ಸುಮಾರು 9 ಕೋಟಿ 30 ಲಕ್ಷ ಫಲಾನುಭವಿಗಳಿದ್ರಿ. ಅದರಲ್ಲಿ ಎಷ್ಟು ಜನರಿಗೆ ಜಮಾ ಆಗತ್ತೆ, ಇನ್ನು ಎಷ್ಟು ಜನರಿಗೆ ಪೆಂಡಿಂಗ್ ಉಳಿಯುತ್ತೆ, ಯಾಕೆ ಪೆಂಡಿಂಗ್ ಉಳಿಯುತ್ತೆ? ನಿಮ್ಮ ಖಾತೆಗಳಿಗೆ ಹಿಂದಿನ ಕಂತುಗಳಲ್ಲಿ 19 ಆಗಿರ್ಲಿ, 18 ಆಗಿರ್ಲಿ, 17 ಆಗಿರ್ಲಿ, ಈ ರೀತಿ ಹಿಂದಿನ ಕಂತುಗಳಲ್ಲಿ ಪೆಂಡಿಂಗ್ ಉಳಿದಿದ್ದೆ ಆದ್ರೆ ಈ ಒಂದು PM ಕಿಸಾನ್ ಯೋಜನೆಯ ಹಣಗಳನ್ನ ನಾವು ಪಡ್ಕೊಳ್ಳೋದು ಹೇಗೆ? ಇನ್ನು ಸತತವಾಗಿ ಬಹಳಷ್ಟು ಕಂತುಗಳು ಬರೋದಿದೆ. ಅದಕ್ಕೋಸ್ಕರ ಪ್ರತಿಯೊಬ್ಬರು ರೈತರು ಈ ಒಂದು ವಿಡಿಯೋದನ್ನ ಮಿಸ್ ಮಾಡದೆ ಕೊನೆವರೆಗೂ ವಾಚ್ ಮಾಡಿ. ಮುಂದಿನ ದಿನಗಳಲ್ಲಿ ಬರ್ತಕ್ಕಂತಹ PM ಕಿಸಾನ್ ಯೋಜನೆಯ ಹಣವನ್ನ ನೀವು ಖಂಡಿತವಾಗ್ಲೂ ಕಂಟಿನ್ಯೂ ಆಗಿ ಪಡ್ಕೊಳ್ಬಹುದು. ಹಾಗಾದ್ರೆ ಎಷ್ಟು ಸಾವಿರ ಹಣ ರಿಲೀಸ್ ಆಗ್ತಾ ಇದೆ, ಎಷ್ಟು ಜನರಿಗೆ, ಎಲ್ಲ ಮಾಹಿತಿಯನ್ನ ನೋಡ್ತಾ ಹೋಗೋಣ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇದೇ ರೀತಿ ಹೊಸ ಹೊಸ ಇಂಪಾರ್ಟೆಂಟ್ ಹೊಸ ಅಪ್ಡೇಟ್ ಗಳನ್ನ ತರ್ತಾ ಇರ್ತೀವಿ. ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಈಗ ನಾವು ನೇರವಾಗಿ ಟಾಪಿಕ್ ಗೆ ಬಂದ್ಬಿಡೋಣ. ವೀಕ್ಷಕರೇ, PM ಕಿಸಾನ್ ಯೋಜನೆಯ 20ನೇ ಕಂತಿನ ಹಣ ಈಗ ಪ್ರತಿ 4 ತಿಂಗಳಿಗೊಮ್ಮೆ ಬರ್ತಕ್ಕಂತಹ ಸ್ಕೀಮ್ ಇದು. ಇದು ಈಗ 20ನೇ ಕಂತಿನ ಹಣ ಬರ್ತಾ ಇದೆ. ಸುಮಾರು 20,000 ಕೋಟಿ ಹಣವನ್ನ ರಿಲೀಸ್ ಮಾಡ್ಕೊಂಡಿರ್ತದೆ ಕೇಂದ್ರ ಸರ್ಕಾರ. ಪ್ರತಿ ಒಂದು ಕಂತಿನಲ್ಲಿ ಎಷ್ಟು ಬೇಕಾಗುತ್ತೆ ಹಣ? 20,000 ಕೋಟಿ ಹಣ ಬೇಕಾಗುತ್ತೆ. ಈಗಾಗಲೇ 9 ಲಕ್ಷ, ಸಾರಿ, 9 ಕೋಟಿ 30 ಲಕ್ಷ ಫಲಾನುಭವಿಗಳಿದ್ದಾರೆ. ಇನ್ನು ಫಲಾನುಭವಿಗಳು ಹೆಚ್ಚಾಗ್ಬೋದು, ಯಾಕಂದ್ರೆ ಅಪ್ಲಿಕೇಶನ್ ಹೊಸ ಹೊಸ ಸ್ಟಾರ್ಟ್ ಇರತ್ತೆ, ಅಲ್ಲಿ ಆಗ್ಬೋದು. ಇನ್ನು ನೀವು 2000 ಹಣವನ್ನ ಇಲ್ಲಿವರೆಗೂ ಎಷ್ಟು ಕಂತುಗಳನ್ನ ಪಡ್ಕೊಂಡಿದ್ದೀರಿ ಅದನ್ನ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಸೊ ನಮಗೂ ಕೂಡ ಒಂದು ಕ್ಲಾರಿಟಿ ಸಿಗತ್ತೆ, ಹೌದು ಇಷ್ಟು ಇಷ್ಟು ಕಂತುಗಳನ್ನ ಪಡ್ಕೊಂಡಿದಾರ ಅಂತಕ್ಕಂಥದನ್ನ ನಾವು ಕೂಡ ತಿಳ್ಕೊಳ್ತೀವಿ. ಇನ್ನು PM ಕಿಸಾನ್ ಯೋಜನೆಯಲ್ಲಿ ವಾರ್ಷಿಕವಾಗಿ 6,000 ಹಣವನ್ನ ನೀವು ಪಡ್ಕೊಳ್ತಾ ಇರ್ತೀರಿ. ಈಗ ಒಂದೊಂದು ಕಂತುಗಳು ಮಿಸ್ ಆಗಿರತ್ತೆ ಅಥವಾ ನಿಮಗೆ ಹಿಂದಿನ ಕಂತುಗಳು ಪೆಂಡಿಂಗ್ ಉಳಿದು ಬಿಟ್ಟಿದೆ, ಇನ್ಮೇಲಿಂದ ನಮ್ಗೆ ಜಮಾನೆ ಆಗೋದಿಲ್ವಾ ಅಂತ ಬಹಳಷ್ಟು ಜನ ಕೇಳ್ತಾ ಇದ್ರಿ. ಹಾಗಾದ್ರೆ ಈ ಒಂದು PM ಕಿಸಾನ್ ಯೋಜನೆಯ ಹಣ ನಿಮಗೆ ಯಾವ ರೀತಿಯಾಗಿ ಹಣ ಜಮಾ ಆಗತ್ತೆ ಅಂತ ಹೇಳೋದಾದ್ರೆ, ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಈ KYC ಮಾಡಿಸೋದ್ರಿಂದ ಮಾತ್ರ ನಿಮಗೆ ಖಂಡಿತವಾಗ್ಲೂ PM ಕಿಸಾನ್ ಯೋಜನೆ ಹಣ ಅಷ್ಟೇ ಅಲ್ಲ, ಬರ ಪರಿಹಾರ, ಬೆಳೆ ಪರಿಹಾರ, ಫಸಲ್ ಬಿಮಾ ಯೋಜನೆ, ಈ ರೀತಿ ಸಾಕಷ್ಟು ಯೋಜನೆಗಳಿರ್ತವೆ ರೈತರಿಗೆ ಸಂಬಂಧಪಟ್ಟಂತಹ ಯೋಜನೆಗಳು. ಈ ಎಲ್ಲ ಯೋಜನೆಗಳು ಸಿಗ್ತವೆ. ಹಾಗಾದ್ರೆ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸಿ ಅಂತ ಕೇಂದ್ರ ಸರ್ಕಾರವೇ ಖುದ್ದಾಗಿ ನಿಮಗೆ ತಿಳಿಸಿರ್ತಕ್ಕಂಥದ್ದು. ಹಾಗಾದ್ರೆ ಪಹಣಿಗೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿಸೋದು ಹೇಗೆ, ಈ ಕ್ವಶನ್ ಉಂಟಾಗತ್ತೆ. ಮೊದಲು ನಿಮ್ಮ ಪಹಣಿ ತೆಗೆದುಕೊಳ್ಳಿ, ಆಧಾರ್ ಕಾರ್ಡ್ ತೆಗೆದುಕೊಳ್ಳಿ, 2 ಪಾಸ್ಪೋರ್ಟ್ ಸೈಜ್ ಫೋಟೋ ತೆಗೆದುಕೊಳ್ಳಿ, ಒಂದು ಮೊಬೈಲ್ ಸಂಖ್ಯೆ ಇರಬೇಕು, ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರ್ಬೇಕು. ಇಂತಹ ಡಾಕ್ಯುಮೆಂಟ್ಸ್ ಗಳನ್ನ ತೆಗೆದುಕೊಂಡು ಹೋಗಿ ನಿಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಹೋಗ್ಬೇಕು. ನಿಮ್ಮ ತಾಲೂಕಿನಲ್ಲಿ ಇರ್ತಕ್ಕಂತಹ ಗ್ರಾಮ ಪಂಚಾಯಿತಿಗೆ ಹೋದ್ರೆ ಅಲ್ಲಿರ್ತಕ್ಕಂತಹ ಗ್ರಾಮ ಲೆಕ್ಕಾಧಿಕಾರಿಗಳು ನಿಮ್ಮ ಡಾಕ್ಯುಮೆಂಟ್ಸ್ ಗಳನ್ನ ವೆರಿಫಿಕೇಶನ್ ಮಾಡಿ ನಿಮಗೆ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿ ಕೊಡುವಂತಹ ಕೆಲಸವನ್ನ ಮಾಡ್ತಾರೆ. ಈಗ ನಿಮಗೆ ಕ್ಲಾರಿಟಿ ಸಿಕ್ಕಿದೆ ಅಂತ ಅನ್ಕೊಳ್ತೀನಿ. ಬಹಳಷ್ಟು ಫಲಾನುಭವಿಗಳು ಇದಕ್ಕೋಸ್ಕರ ಹಣವನ್ನ ಪಡ್ಕೊಳ್ಳಿಕ್ ಆಗ್ತಾ ಇಲ್ಲ.
ಅದಕ್ಕೋಸ್ಕರ ಎಲ್ಲರೂ ಕೂಡ ನಿಮ್ಮ ಆಧಾರ್ ಕಾರ್ಡ್ಗೆ ಪಹಣಿ ಲಿಂಕ್ ಆಗಿದೆ ಅಲ್ವಾ ನೋಡ್ಕೊಳ್ಳಿ. ತದನಂತರ ನಿಮ್ಗೆ PM ಕಿಸಾನ್ ಯೋಜನೆ ಹಣ ಡೆಫಿನೆಟ್ಲಿ ಜಮಾ ಆಗತ್ತೆ. ಪ್ರತಿಯೊಬ್ಬರು ಕೂಡ ರೈತರು ಚೆಕ್ ಮಾಡ್ಕೊಳ್ಳಿ. ಇದನ್ನ ಕೇಂದ್ರ ಸರ್ಕಾರವೇ ಖುದ್ದಾಗಿ ತಿಳಿಸಿರ್ತಕ್ಕಂಥದ್ದು. ತದನಂತರ ನಿಮ್ಗೆ PM ಕಿಸಾನ್ ಯೋಜನೆ ಹಣ ಡೆಫಿನೆಟ್ಲಿ ಜಮಾ ಆಗತ್ತೆ. PM ಕಿಸಾನ್ ಯೋಜನೆ ಹಣ ಈಗ ಸದ್ಯಕ್ಕೆ 20ನೇ ಕಂತಿನ ಹಣ ಯಾವಾಗ ಜಮಾ ಆಗತ್ತೆ ಅಂತ ಬಹಳಷ್ಟು ಜನ ಕೇಳ್ತಾ ಇದ್ರಿ. ಸೊ ಈಗಾಗಲೇ ನಾನು ಹೇಳಿದೀನಿ ಬಹಳ ವಿಡಿಯೋದಲ್ಲಿ, ಈಗ 20ನೇ ಕಂತಿನ ಹಣ 20ನೇ ತಾರೀಕು ಜಮಾ ಆಗತ್ತೆ ಅಂತ ಹೇಳ್ಬಿಟ್ಟು. ಅದೇ ರೀತಿಯಾಗಿ ಇಲ್ಲಿ ಗೂಗಲ್ ಅಲ್ಲಿ ಕೂಡ ಸರ್ಚ್ ಮಾಡಿ ನೋಡಿ ಅಂತ ಹೇಳಿದ್ದೆ ನಾನು, PM Kisan 20th instalment date ಅಂತ ಹೇಳಿದ್ದೆ. ಅದೇ ರೀತಿಯಾಗಿ ಅದು 20ನೇ ತಾರೀಕು ಅಂತಾನೆ ಅಲ್ಲಿ ಕೂಡ ತೋರಿಸಿತ್ತು, ಅದನ್ನು ಕೂಡ ತೋರಿಸಿದ್ದೆ. ಸೊ ಇವತ್ತು ಜಮಾ ಆಗಲಿದೆ ಈ ಒಂದು PM ಕಿಸಾನ್ 20ನೇ ಕಂತಿನ ಹಣ. ಸೊ ನೋಡಿ, ಇದ್ರ ಬಗ್ಗೆ ಇಷ್ಟು ನಮಗೆ ಲೇಟೆಸ್ಟ್ ಆಗಿ ಅಪ್ಡೇಟ್ ಸಿಕ್ಕಿತ್ತು, ತಿಳಿಸಿದೀನಿ. ಅದಾಗಿದ್ರೆ ಈ ಒಂದು ಅಪ್ಡೇಟ್ ಅನ್ನು ನಿಮ್ಮ ರೈತರಿಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.